ಸಮಾಜದ ಸ್ವಸ್ಥತೆಗಾಗಿ ನಾನು ಯಾವುದೇ ಸಮಾಜಕ್ಕೆ ಸೀಮಿತಗೊಳ್ಳದೆ ಮಾನವ ಕುಲ ಒಂದೇ ಎಂದು ಎಲ್ಲರಲ್ಲೂ ಬೆರೆತು ನಿತ್ಯ ನಿಮ್ಮ ಕೆಲಸ ಕಾರ್ಯಕ್ಕೆ ಹಗಲಿರುಳು ಸೇವೆ ಸಲ್ಲಿಸುತ್ತೇನೆ ಎಂದು ಶಾಸಕ ಯಾಸೀರ್ ಅಹ್ಮದ್ ಖಾನ್ ಪಠಾಣ್ ತಿಳಿಸಿದರು.
ನನಗೆ ಶಿಗ್ಗಾಂವ್ ಸವಣೂರು ವಿಧಾನಸಭಾ ಕ್ಷೇತ್ರದ ಶಾಸಕನಾಗಿ ನೀವು ಆಯ್ಕೆ ಮಾಡಿದ್ದಕ್ಕೆ ನಿಮ್ಮ ಸಮಾಜದ ಮೇಲೆ ಒಂದು ಋಣ ಇದೆ. ಈ ಸಂದರ್ಭದಲ್ಲಿ ನಿಮ್ಮ ಸಮಾಜದ ಎಲ್ಲ ಗುರು ಹಿರಿಯರಿಗೆ ನಾನು ಧನ್ಯವಾದವನ್ನು ಅರ್ಪಿಸಲಿಕ್ಕೆ ಬಯಸ್ತೇನೆ. ನಾನು ಬಹಳ ಲಾಟ್ರಿ ಮನುಷ್ಯ. ನಾ ಯಾಕೆ ಲಾಟ್ರಿ ಮನುಷ್ಯ ಅಂತ ಹೇಳಿದ್ರೆ, ಎಲ್ಲಾ ಸಮಾಜದವ್ರು ಮಾಡ್ಯಾರ ನನಗೆ. ಎಲ್ಲಾ ಸಮಾಜದ ಗುರು ಹಿರಿಯರು ಯಾರ್ಯಾರು ತಮ್ಮನ್ನು ಬೇರೆ ಬೇರೆ ಸಮಾಜದಲ್ಲಿ ಗುರುತಿಸ್ಕೊಂಡಿದ್ರು, ಅದೇನ್ ನಮ್ಮ ತಂದೆ ತಾಯಿ ಆಶೀರ್ವಾದನೋ, ಆ ಖಂಡೋಬಾ ಸ್ವಾಮಿ ಆಶೀರ್ವಾದನೋ ಗೊತ್ತಿಲ್ಲ, ಆ ಶಿರ್ಡಿ ಸಾಯಿಬಾಬಾ ಆಶೀರ್ವಾದನೋ ಗೊತ್ತಿಲ್ಲ, ಎಲ್ಲರೂ ಕೂಡಿ ನನಗೆ ಆಶೀರ್ವಾದ ಮಾಡಿ ಈ ರಾಜ್ಯ ಮತ್ತು ಈ ದೇಶ ನೋಡುವಂಗೆ ನನಗೆ ಅವಕಾಶ ಮಾಡಿಕೊಟ್ಟಿದ್ರಿ. ಅದಕ್ಕೆ ತಮಗೆಲ್ಲ ಈ ಖಂಡೋಬಾ ಸ್ವಾಮಿಯ ಒಂದು ಸನ್ನಿಧಿಯಲ್ಲಿ ತಮಗೆಲ್ಲರಿಗೂ ಕೂಡ ನಾನು ಧನ್ಯವಾದ ಅರ್ಪಿಸುತ್ತಾ,
ಪಟ್ಟಣದ ಶಿಂಪಿಗಲ್ಲಿಯ ಶ್ರೀ ಖಂಡೋಬಾ ದೇವಸ್ಥಾನದಲ್ಲಿ ಶ್ರೀ ಖಂಡೋಬಾ ದೇವಸ್ಥಾನ ಟ್ರಸ್ಟ್ ಕಮಿಟಿ ಏರ್ಪಡಿಸಿದ್ದ ಸನ್ಮಾನ ಸಮಾರಂಭದಲ್ಲಿ ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಅವರು, ಎಲ್ಲಾ ಸಮಾಜದ ಮುಖಂಡರು ಹಾಗೂ ಸಮಾಜ ಬಾಂಧವರು ಒಕ್ಕೊರಲಿನಿಂದ ಇಂದು ನನ್ನನ್ನ ಶಾಸಕನಾಗಿ ಮಾಡಿರುವುದು ನನ್ನ ಅದೃಷ್ಟ. ಎಲ್ಲರೂ ಸೇರಿ ವಿವಿಧ ಪಕ್ಷದಲ್ಲಿ ಗುರುತಿಸಿಕೊಂಡಿದ್ದರೂ ಸಹಿತ ನನ್ನ ಗೆಲುವಿಗೆ ತೆರೆಯ ಮರೆಯಲ್ಲೇ ನಿಂತು ಗೆಲ್ಲಿಸಿದ ಕಾರಣ ನಾನು ಇಂದು ನಿಮ್ಮ ಸೇವಕನಾಗಿ ಶ್ರೀ ಖಂಡೋಬಾ ದೇವಸ್ಥಾನಕ್ಕೆ ಸೇವೆಯನ್ನು ಮಾಡುವ ಅವಕಾಶ ಒದಗಿಸಿಕೊಟ್ಟಿರುವುದಕ್ಕೆ ನಿಮಗೆ ಚಿರಋಣಿಯಾಗಿರುವೆ ಎಂದು ಶಾಸಕರು ತಿಳಿಸಿದರು. ಭೂಮಿಯ ಮೇಲೆ ಪ್ರತಿಯೊಂದು ಪ್ರಾಣಿ ಪಕ್ಷಿ ಮಾನವ ಸಂಕುಲವನ್ನ ಕಾಪಾಡುವ ಸವಣೂರಿನ ಗ್ರಾಮದೇವಿ ಕೆಲಸ ಕಾರ್ಯಗಳನ್ನ ಮಾಡುವುದು ಪೂರ್ವ ಜನ್ಮದ ಪುಣ್ಯವಾಗಿದೆ. ಗ್ರಾಮದೇವಿ ದೇವಸ್ಥಾನಕ್ಕೆ 50 ಲಕ್ಷ, ವೀರಭದ್ರೇಶ್ವರ ದೇವಸ್ಥಾನಕ್ಕೆ 25 ಲಕ್ಷ, ಮೈಲಾರಲಿಂಗೇಶ್ವರ ದೇವಸ್ಥಾನಕ್ಕೆ 50 ಲಕ್ಷ, ಖಂಡೋಬಾ ದೇವಸ್ಥಾನಕ್ಕೆ 50 ಲಕ್ಷ ರೂಪಾಯಿಗಳ ಅನುದಾನವನ್ನ ನೀಡಿದ್ದೇನೆ ಎಂದು ತಿಳಿಸಿದರು.
ಸವಣೂರು ಪಟ್ಟಣದ ಒಂದು ಆರೋಗ್ಯದ ದೃಷ್ಟಿಯಿಂದ ತಾಲೂಕಾ ಆಸ್ಪತ್ರೆಗೂ ಕೂಡ 50 ಕೋಟಿ ರೂಪಾಯಿ ಅನುದಾನವನ್ನು ಈಗಾಗಲೇ ಸ್ಯಾಂಕ್ಷನ್ ಆಗಿ ಬಹಳ ಬೇಗ ಮಾನ್ಯ ಮುಖ್ಯಮಂತ್ರಿಗಳು ಅದನ್ನು ಕೂಡ ಗುದ್ಲಿ ಪೂಜೆ ಮಾಡೋ ಮುಖಾಂತರ ನಮ್ಮ ಮುಖ್ಯ ಉದ್ದೇಶ ಈ ನಗರದಲ್ಲಿ ನಾವು ಕುಡಿಯೋ ನೀರು, ಆರೋಗ್ಯ ಮತ್ತು ಎಜುಕೇಶನ್ ನಾವು ಅತಿ ಹೆಚ್ಚಿನ ಮಹತ್ವವನ್ನು ಕೊಟ್ಟು ಈ ಸವಣೂರು ನಗರಸಭೆಗೆ ಏನ್ ಬೇಕು ಎಲ್ಲಾ ರೀತಿಯಿಂದ ವ್ಯವಸ್ಥೆ ಮಾಡ್ಲಿಕ್ಕೆ ನಾವು ತಯಾರಿದ್ದೇವೆ. ಈಗ ಸವಣೂರು ಇದು ಪುರಸಭಾ ಇದೆ, ಅದು ಪದೇ ಪದೇ ನನ್ನ ಬಾಯಾಗ ನಗರಸಭಾ ಅಂತ ಬರಾಕತ್ತೈತಿ. ಯಾಕೆ ಬರಾಕತ್ತದ ಅಂತ ಹೇಳಿದ್ರೆ, ಸವಣೂರ ಪುರಸಭೆಯನ್ನು ನಗರಸಭೆ ಮಾಡ್ಲಿಕ್ಕೆ ಈಗಾಗಲೇ ಸರ್ಕಾರಕ್ಕೆ ಪ್ರಸ್ತಾವನೆಯನ್ನು ಸಲ್ಲಿಸಿದ್ದೇನೆ. ಆದಷ್ಟು ಬೇಗ ಸವಣೂರು ಪುರಸಭೆ ಹೋಗಿ ಸವಣೂರನ್ನು ನಗರಸಭೆಯನ್ನಾಗಿ ನಾವು ಮಾಡ್ತಾ ಇದ್ದೇವೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಈ ಸಂದರ್ಭದಲ್ಲಿ ಸಾನ್ನಿಧ್ಯವನ್ನ ವೇಮು ಗಂಗಾಧರಯ್ಯ ಸಾಲಿಮಠ ವಹಿಸಿದ್ದರು. ಪುರಸಭೆ ಅಧ್ಯಕ್ಷ ಅಲ್ಲಾವುದ್ದೀನ ಮನಿಯಾರ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಎಂಜೆ ಮುಲ್ಲಾ, ಪಂಚ ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷ ಸುಭಾಸ ಮಜ್ಜಗಿ, ಪುರಸಭೆ ಸದಸ್ಯರಾದ ಪೀರ್ ಅಹ್ಮದ್ ಗವಾರಿ, ಖಂಡೋಬಾ ದೇವಸ್ಥಾನ ಟ್ರಸ್ಟ್ ಕಮಿಟಿ ಅಧ್ಯಕ್ಷ ನಾಗರಾಜ ರಾಶಿನಕರ, ಪದಾಧಿಕಾರಿಗಳಾದ ನಾಮದೇವ ರಾಶಿನಕರ, ಮಧುಕರ ರಾಶಿನಕರ, ದೀಪಕ ರಾಶಿನಕರ, ಗುರು ರಾಶಿನಕರ, ಗೋಪಾಲರಾವ ರಾಶಿನಕರ, ಭಾವಸಾರ ಕ್ಷತ್ರಿಯ ಸಮಾಜದ ಪ್ರಮುಖರು, ಗುರು ಹಿರಿಯರು ಹಾಗೂ ಪಕ್ಷದ ಕಾರ್ಯಕರ್ತರು ಉಪಸ್ಥಿತರಿದ್ದರು. Suresh Yaligara, 9 Live News, Shiggavi.